Hello friends, good morning, welcome back to my YouTube channel. ನೋಡ್ರಿ, ಇವತ್ತು ನಾಗರಪಂಚಮಿ ಐತಿ. ಸೊ ಮೊದಲೇದಾಗಿ ಎಲ್ಲರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ನೋಡ್ರಿ, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ, ಸ್ನಾನ ಆಗೈತಿ, ಈಗ ಪೂಜಾಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ನಾ ಪೂಜೆ ಮಾಡಿಲ್ರಿ, ಎಲ್ಲ ರೆಡಿ ಆಗೈತಿ, ಹೂವು ದೇರ್ಸಿಟ್ಟಿನಿ. ಆಮೇಲೆ ಇವತ್ತು ನಾಗಪ್ಪಗ ಹಾಲು ಎರಿಬೇಕು ನೋಡ್ರಿ, ಒಳಗಿನ ಹಾಲು ಐತಿ ಇವತ್ತು, ನಾಳೆ ಹೊರಗಿನ ಹಾಲು. ಹ್ಞೂ ಮಾಡು, ಹ್ಞೂ ಮಾಡು, ಹಾಯ್. ಹ್ಞೂ ಸೊ ಇವತ್ತು ಒಳಗಿನ ಹಾಲು ಎರಿದೈತಿ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ಬರೀ ಇವತ್ತಿನ ದಿನ ಯಾವ ರೀತಿಯಾಗಿ ನಾವು ಹಾಲು ಎರಿ ಹಾಲು ಎರಿತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬರ್ರಿ ಈಗ ಒಳ ಹೋಗೋಣ ಅಂತ ಪೂಜಾಕ್ಕೆ ಯಾವ ರೀತಿ ರೆಡಿ ಮಾಡೀನಿ ಅಂತ ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಹೊರಗಡೆ ಇವತ್ತು ಒಳಗಿನ ಹಾಲು ಐತ್ಲ, ಸೊ ಹಂಗಾಗಿ ಬಾಗಿಲ ಕಡೆ ಮುಖ ಮಾಡಿ ನಾಗಪ್ಪನ ತೆಗ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರ ಮನೆ ಮುಂದೆ ಇವತ್ತು ನಾಗಪ್ಪನ ತೆಗ್ದಿರ್ತಾರೆ ನೋಡ್ರಿ. ನಮ್ಮ ಕಡೆ ಅಂತೂ ಮಾಡ್ತಾರೆ, ಅದ್ರ ಹಾಗೂ ಉತ್ತರ ಕರ್ ಉತ್ತರ ಕರ್ನಾಟಕದ ಕಡೆ ಅಂತೂ ಮಾಡ್ತಾರೆ, ರಂಗೋಲಿ ಹಾಕ್ತಾರೆ ಈ ಥರ. ಸೊ ಒಳಗಿನ ಹಾಲು ಎರಿದಿನ ಎರಡು ಬಾಗಿಲ ಕಡೆ ನಾನು ರಂಗೋಲಿ ಹಾಕೀನಿ ರೀ ಬೆಳಗ್ಗೆನೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಹಾಕೀನಿ. ಇವತ್ತು ಒಳಗಿಂದ ಹಾಲು ಐತ್ಲ, ಹಂಗಾಗಿ ಈ ಕಡೆ ಮುಖ ಮಾಡಿ ಹಾಕಿರ್ತೀವಿ. ನಾಳೆ ಹೊರಗಿನ ಹಾಲು ಐತ್ಲ, ಸೊ ಆ ಕಡೆ ಮುಖ ಮಾಡಿ ಹಾಕ್ತಾರೆ ರಂಗೋಲಿ. ಸರಿಯಪ್ಪು. ನೋಡ್ರಿ, ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಸೊ ಎಲ್ಲ ಪೂಜೆ ಮಾಡಿ ಎಲ್ಲ ಹೂವು ಏರ್ಸೀನಿ. ಇಲ್ಲಿ ನಾಗಪ್ಪನ್ನು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಒಂದು ರಂಗೋಲಿ ತೆಗ್ದೀನಿ ರೀ ಸಿಂಪಲ್ಲಾಗಿ ನಾಗಪ್ಪಂದು. ಆಮೇಲೆ ಇಲ್ಲಿ ನೋಡ್ರಿ, ಇವತ್ತು ನಾಗಪ್ಪಗೆ ಎಡಿಗಿ ಇವು ಎಳ್ಳು ನೀನೇ ತೋರ್ಸಿಲ್ಲ ನಿನ್ನೆ ವಿಡಿಯೋ ಒಳಗೆ. ಸೊ ಇದರಿಂದ ಇದನ್ನು ಮಿಕ್ಸರ್ಗೆ ಹಾಕಿ ನಾವು ಈ ಥರ ಮುಟ್ಗಿ ಮಾಡ್ಕೋಬೇಕು. ಸೊ ಮುಟ್ಗಿ ಮಾಡ್ಕೊಂಡಿನಿ. ಈಗ ನಿನ್ನೆ ಏನೇನು ಉಂಡೆ ಗಿಂಡಿ ಮಾಡೀವಲ್ಲ ಅವೆಲ್ಲನೂ ಇಡ್ಬೇಕು ಎಡಿಗೆ. ಆಮೇಲೆ ಇವು ಎಳ್ಳು ಇಡಬೇಕು. ಸೊ ನೋಡ್ರಿ, ಇದೇನೈತಲ್ಲ ಎಳ್ಳು ಮಿಕ್ಸಿ ಹಾಕಿ ಪುಡಿ ಮಾಡಿಕೊಂಡು, ಆ್ಯಕ್ಚುಲಿ ಇದ್ರ ಹಿಟ್ಟನ್ನು ಸಿಗ್ತದ, ನಾವು ಮನೆಯಾಗೆ ತಂದು ಮಾಡೀವಿ. ಈ ಬೆಲ್ಲದ ನೀರು ಹಾಕಿದನ್ನು ಮುಟ್ಗಿ ಮಾಡ್ಕೋಬೇಕ್ರಿ ಈ ಥರ.
ಸೊ ಈಗ ಹಾಲು ಎರಿಬೇಕ್ರಿ ನಾಗಪ್ಪಗೆ. ಬರ್ರಿ ಈಗ ಜಲ್ದಿ ಜಲ್ದಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಎಡಿನೂ ಹಿಡಿಬೇಕ್ರಿ ಇವತ್ತು, ತಾಲಿಪಟ್ಟು ಅದು ಮಾಡಿ. ಸೊ ತಾಲಿಪಟ್ಟಿ ಉಸುಳಿ ಮಾಡಬೇಕು. ಫಸ್ಟಿಗೆ ಪೂಜೆ ಮಾಡ್ಕೊಂಡ್ಬಿಡ್ತೀವಿ, ಹಾಲು ಎರಿತೀವಿ, ಯಾಕಂದ್ರೆ ನಮ್ಮ ಮನೆಯವ್ರು ಹೋಗೋರ್ದಾರ. ಸೊ ಮೂರು ಜನ ಸೇರಿ ಹಾಲು ಎರೆದು ಆಮೇಲೆ ಎಡಿ ಮಾಡ್ತೀನಿ ನಾನು ನೈವೇದ್ಯಕ್ಕೆ.
ಈಗ ನೋಡ್ರಿ ಅವು ಎಡಿ ಹಿಡಿ ಏನೇನು ಅದಾವಲ್ಲ ಅವೆಲ್ಲನೂ ಒಂದು ತಾಟ್ ಒಳಗೆ ಹಾಕೊಂಡು ಇಟ್ಕೊಳತ್ತೀನಿ. ಇವು ನೋಡ್ರಿ ಅಳ್ಳು ಅಂತೀವಲ್ಲ, ಸೊ ಅವನ್ನ ನಾನು ಲಾಸ್ಟ್ ವೀಡಿಯೋ ಒಳಗೂ ತೋರ್ಸೀನಿ. ಅವಿಷ್ಟು ಹಾಕ್ಬೇಕು ನೋಡ್ರಿ. ಆಮೇಲೆ ಅದರಿಂದ ಮಿಕ್ಸಿ ಹಾಕಿ ಅದು ಅಳ್ಳ ಪುಡಿ ಮಾಡ್ಕೊಂಡು ಅದ್ರೊಳಗೆ ಬೆಲ್ಲದ ನೀರು ಹಾಕಿ ಮುಟ್ಗಿ ಮಾಡ್ಬೇಕು ನೋಡ್ರಿ. ಇದು ಮಾಡೋರು ಆ ಉಂಡಿನೂ ಮಾಡ್ತಾರೆ, ಮತ್ತು ನಮ್ಮ ಕಡೆ ಎಲ್ಲ ಮುಟ್ಗಿ ಮಾಡ್ತಾರೆ ನೋಡ್ರಿ. ಸೊ ಮುಟ್ಗಿ ಮಾಡತ್ತೀನಿ. ಇವು ನೋಡ್ರಿ ಎಲ್ಲ ದೇವ್ರಿಗೆ ತೆಗೆದಿಟ್ಟಿನಿ, ಶೇಂಗಾ ಉಂಡೆ, ಬೇಸನ್ ಉಂಡೆ, ಕರ್ಚಿಕಾಯಿ. ಸೊ ಮಾಡಿದ ಕೂಡಲೇ ತೆಗೆದಿಟ್ಬಿಟ್ಟಿನಿ ದೇವ್ರಿಗೆ ಬೇರೆ ಡಬ್ಬಿ ಒಳಗೆ ಹಾಕಿ. ಸೊ ಅದನ್ನೆಲ್ಲನೂ ಹಾಕೊಳಕತ್ತೀನಿ. ಚಕ್ಲಿ ಅದು ಮಾಡಲಿಲ್ಲ ನೋಡ್ರಿ, ಟೈಮ್ ಭಾಳ ಸಾಲಿಲ್ಲ. ರಾತ್ರಿ ಹತ್ತು ಗಂಟೆವರೆಗೂ ಬೇಸನ್ ಉಂಡೆ ಉಳ್ಕಿದ್ದೆಲ್ಲ ಉಂಡೆಗಳು ಮಾಡ್ಕೊಳ್ಳೋದಾಯ್ತು. ಸೊ ನೋಡ್ರಿ ಬೇಸನ್ ಉಂಡೆ ಇಷ್ಟಕ್ಕೊಂದಾಗ್ಯಾವ. ನೋಡ್ರಿ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ಟೇಸ್ಟ್ನು ಭಾರಿಯಾಗಿರ್ತಾವ. ಈಗ ಪೂಜಕ್ಕೆ ಎಲ್ಲ ಸಜ್ಜು ಮಾಡ್ಕೊಳಕತ್ತೀನಿ. ಇದಾಗ ನಮ್ಮ ಮನೆಯವ್ರನ್ನೂ ಹೋಗೋರ್ದಾರೆ ಆಫೀಸ್ಗೆ, ಹಂಗಾಗಿ ಹಾಲು ಎರ್ದು ಬಿಡ್ತೀವಿ ಮೊದಲು. ಹಾಲು ಎರ್ದಿಂದ ಆಮೇಲೆ ಮತ್ತು ನಾನು ನೈವೇದ್ಯಕ್ಕೆ ಏನೇನು ಬೇಕಲ್ಲ ಅದೆಲ್ಲನೂ ರೆಡಿ ಮಾಡ್ಕೋತೀನಿ.
ನೋಡ್ರಿ ಈಗ ನೈವೇದ್ಯಕ್ಕೆ ಇದೆಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ನಾವೇನೇನು ಮಾಡೀವಲ್ಲ ಅದನ್ನೆಲ್ಲನೂ ದೇವ್ರಿಗೆ ನೈವೇದ್ಯ ಹಿಡಿಬೇಕು ಫಸ್ಟ್. ಎಡೆ ಹಿಡ್ದು ಆಮೇಲೆ ನಾಳೆ ಹೊರಗಿನ ಹಾಲು ಐತ್ಲ ಅಲ್ಲಿ ಒಯ್ಬೇಕು. ಅದಾಗನ ನಾವು ಮನೆ ಮನೆ ಎಲ್ಲರಿಗೆ ಹಂಚೋದಿರ್ತದೆ ರೀ, ಕೊಬ್ಬರಿ ಕುಬ್ಸ್ ಅಂತೇಳಿ ಕೊಡ್ತಾರೆ. ಸೊ ನೋಡ್ರಿ ಇಷ್ಟೆಲ್ಲ ಮಾಡೀನಿ. ಚುರುಮುರಿ ಅವಲಕ್ಕಿ ಚೂಡಾನು ಮಾಡೀನಿ, ಅದನ್ನೇನು ಹಾಕಂಗಿಲ್ಲ ಇಲ್ಲಿ. ಚಕ್ಲಿ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಟೈಮ್ ಸಾಲಿಲ್ಲ ರೀ ನಿನ್ನೆ. ಸೊ ನಾಳೆ ನಾಡ್ದು ಮಾಡಿದ್ರೆ ಆಯ್ತತ್ ಬಿಟ್ಟೆ. ಸೊ ನೋಡ್ರಿ ಇಷ್ಟೆಲ್ಲ ಮಾಡೀನಿ. ಈಗ ದೇವ್ರಿಗೆ ಹಾಲು ಎರೆದು ನಾಗಪ್ಪಗೆ ಆಮೇಲೆ ಇದನ್ನು ಎಡೆ ಹಿಡಿತೀನಿ.
ಈಗ ನೋಡ್ರಿ, ಇದು ಕೊಬ್ಬರಿ ಬಟ್ಲದೊಳಗೆ ಹಾಲು ಹಾಕಿ ನಾವು ಮನ್ಯಾಗ ಎಷ್ಟು ಜನ ಇರ್ತೀವಲ್ಲ ಎಲ್ಲರೂ ಹಿಡಿದು ಹಾಲು ಏರ್ಬೇಕು. ನಾಗಪ್ಪಗ ತಾಯಿ ಪಾಲ್, ತಂದೆ ಪಾಲ್, ಮನ್ಯಾನವ್ರ ಪಾಲ್, ನಮ್ಮ ಮನ್ಯಾಗ ಯಾರ್ಯಾರು ಇರ್ತೀವಲ್ಲ ಎಲ್ಲರದ್ದು ಹೆಸರು ತಂದು ಹಾಲು ಏರ್ಬೇಕು. ಸೊ ಬರ್ರಿ ಈಗ ನಾಗಪ್ಪಗ ಹಾಲು ಏರ್ನಂತ ಎಲ್ಲರೂ. ಅಮ್ಮ ಹ್ಞೂ ಹ್ಞೂ ತಾಯಿ ಪಾಲ್, ತಂದೆ ಪಾಲ್, ಮನ್ಯಾನವ್ರ ಪಾಲ್, ಗಂಡನ ಪಾಲ್, ಮಗನ ಪಾಲ್, ತಾಯಿ ಪಾಲ್, ತಮ್ಮನ ಪಾಲ್, ತಂಗಿ ಪಾಲ್, ಅತ್ತಿ ಪಾಲ್, ಮಾವನ ಪಾಲ್, ಮೈದ್ನನ ಪಾಲ್, ನೆಗ್ಯಾಣಿ ಪಾಲ್, ಎಲ್ಲರ ಪಾಲು.
ಈಗ ಹಾಲು ಹಾಕುವಾಗ ಹಾಗೆ ಹಾಕ್ಬಾರ್ದು, ನಮ್ಮ ಮನ್ಯಾನವ್ರದ್ದು ಎಲ್ಲಾರ್ದು ಹೆಸರು ತಗೊಂಡು ನಾಗಪ್ಪನಿಗೆ ಹಾಲು ಹಾಕ್ಬೇಕು ನೋಡ್ರಿ. ಆ್ಯಕ್ಚುಲಿ ಇದು ಪಂಚಮಿ ಹಬ್ಬ, ಅಕ್ಕ ತಂಗಿ ಹಬ್ಬ ಅಂಥೇಳಿ ಅಂತಾರೆ. ಸೊ ಮೊದಲೇದಾಗಿ ಅಕ್ಕನ ಪಾಲ್, ತಂಗಿ ಪಾಲ್, ಆಮೇಲೆ ತಾಯಿ ಪಾಲ್, ತಂದೆ ಪಾಲ್, ಸೊ ಈ ಥರ ಎಲ್ಲ ಗಂಡನ ಪಾಲ, ಮಗನ ಪಾಲ ಅಂತೇಳಿ ನಮ್ಮ ಮನ್ಯಾಗ ಯಾರ್ಯಾರು ಇರ್ತೀವಲ್ಲ ಎಲ್ಲಾರ್ದು ಹೆಸರು ಹೇಳಿ ಹೇಳಿ ನಾಗಪ್ಪನಿಗೆ ಹಾಲು ಎರಿಬೇಕು ನೋಡ್ರಿ. ಈಗ ಇಷ್ಟೊತ್ತನ ನಾ ಏನು ಆಮೇಲೆ ನನ್ನ ಮಗ ಎರಿದ್ವಿ, ಈಗ ನಮ್ಮ ಮನೆಯವ್ರು ಎರ್ಯಾಕತ್ತಾರ. ಆಮೇಲೆ ಈ ಕೊಬ್ಬರಿ ಬಟ್ಲದ್ಲೆ ಹಾಲು ಎರ್ಯಾತೀವಲ್ಲ, ಇದನ್ನೇ ನಾವು ನಾಳೆ ಹೊರಗಿನ ಹಾಲು ಎರಿ ಮುಂದೆ ಒಯ್ಬೇಕು, ಅದ್ರೊಳಗಿಂದನೇ ಎರಿಬೇಕು ಹಾಲು. ಆಮೇಲೆ ನೆಕ್ಸ್ಟ್ ಅದನ್ನು ತೆಗೆದಿಟ್ಟು ನಾಳೆ ಗಣಪತಿ ಕೂಡಿಸ್ತೀವಲ್ಲ, ಸೊ ಗಣಪತಿಗೆ ಅದರಿಂದನ ಮೋದಕ ಮಾಡಿ ಎಡಿ ಕೊಡ್ಬೇಕಂತ. ಅದಾಗನ ನಾವು ನಮ್ಮ ಕಡೆ ಮೊದಲೆಲ್ಲ ಏನು ಸಣ್ಣವರಿದ್ದಾಗ ಅದರಿಂದ ಆಟ ಆಡ್ತಿದ್ದೀವಿ ರೀ, ಎಲ್ಲ ಕಟ್ಗೆದು ಹಾಕಿ ದಾರ ಹಾಕಿ. ಇವಾಗ ಏನು ಮಾಡಲ್ಲ ನೋಡ್ರಿ, ಈ ಥರ ನಾವು ಗಣಪತಿಗೆ ಎಡಿ ಹಿಡಿಬೇಕು ಮೋದಕ ಅದು ಮಾಡಿ.
ಈಗ ನೋಡ್ರಿ ಹಾಲು ಎರ್ದ್ವಿ ನಾಗಪ್ಪಗ. ಈಗ ನೆಕ್ಸ್ಟ್ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಎಡಿ ಹಿಡಿಯಕ್ಕೆ ದಪಾಟಿ ಮಾಡ್ಬೇಕ್ರಿ, ದಪಾಟಿ ಉಸುಳಿ ಮಾಡಬೇಕು. ಸೊ ಹಂಗಾಗಿ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಅದ್ರೊಳಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಅರಿಶಿನ ಅದು ಹಾಕಿ ದಪಾಟಿ ಮಾಡಬೇಕು. ಅದ್ರ ಜೊತೆ ಉಸುಳಿ ಪಲ್ಯ ಮಾಡಬೇಕು. ಈಗ ನಮ್ಮ ಮನೆಯವ್ರು ಹೊಂಟ್ರತ್ತೇಳಿ ಹಾಲು ಎರ್ದ್ವಿ. ಈಗ ನೆಕ್ಸ್ಟ್ ಎಡಿ ಆಮೇಲೆ ಹಿಡಿದು ರೆಡಿತದ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೋತೀನಿ ರೀ ದಪಾಟಿಗೆ ಪಲ್ಯಕ್ಕೆ. ಸೊ ಬರ್ರಿ ಈಗ ರೆಡಿ ಮಾಡೋಣ. ಅಷ್ಟು ಅದಕ್ಕಿಂತ ಮೊದಲು ಸ್ವಲ್ಪ ಚಹಾ ಕೆಟ್ಟಿನ ಚಹಾ ಕುಡಿತೀವಿ ಈಗ. ಬಾಯ್. ಇವತ್ತು ಒಳಗಿನ ಹಾಲ, ನಾಳೆ ಹೊರಗಿನ ಹಾಲ. ಅದ್ರ ಜೊತೆಗೆ ಲಕ್ಷ್ಮೀ ಪೂಜೆ ಐತೆ ನೋಡ್ರಿ. ಮೊದಲನೇ ಶುಕ್ರವಾರ ಶ್ರಾವಣ ಶುಕ್ರವಾರದ ಲಕ್ಷ್ಮೀ ಪೂಜೆ ಐತಿ. ಸೊ ಎಲ್ಲನೂ ಬಂದಾವ. ಆಮೇಲೆ ಅದ್ರ ಜೊತೆಗೇನೆ ಇನ್ನೊಂದು ನಾಳೆ ಮಮ್ಮಿ ಮನೆದು ಇನ್ನೊಂದು ಕೆಲಸ ಬಂದೈತ್ರಿ. ಸೊ ಏನಂತೇಳಿ ನಾಳೆ ವಿಡಿಯೋ ಶೇರ್ ಮಾಡ್ಕೋತೀನಿ. ಇದು ಒಂದು ಎರಡು ಮೂರು ದಿನ ಲೇಟಾಗಿ ವ್ಲಾಗ್ ಬರ್ಬೋದು, ಯಾಕಂದರೆ ಎಡಿಟ್ ಮಾಡೋ ವಿಡಿಯೋ ಇನ್ನೂ ಎರಡು ಮೂರು ಅದಾವ. ಸೊ ಹಂಗಾಗಿ ಈಗ ಪಂಚಮಿ ಹಬ್ಬಕ್ಕೆ ಉಂಡೆ ಕರ್ಚಿಕಾಯಿ ಮಾಡೋ ತನನೇ ಟೈಮ್ ಆಯಿತು. ಸೊ ಯಾವುದೂ ವ್ಲಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಒಂದು ಎರಡು ಮೂರು ದಿನ ಲೇಟಾಗಿ ಬರಬಹುದು. ಚಾ ಇಟ್ಟಿನಿ ನೋಡ್ರಿ ಇಲ್ಲಿ. ನೋಡ್ರಿ ಪೂಜೆ ಆಯಿತು ಕಂಪ್ಲೀಟಾಗಿ. ನಾನು ಪೂಜೆದ ವ್ಲಾಗ್ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಮೊನ್ನೆನೂ ಪೂಜಾ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಸುಮ್ಮನೆ ಲಾಸ್ಟಲ್ಲಿ ಹಾಲಿರೋದಷ್ಟೇ ಶೇರ್ ಮಾಡ್ಕೊಂಡೀನಿ. ಈಗ ಈ ಕಡೆ ಚಾ ಇಟ್ಕೊಂಡು ನೋಡ್ರಿ, ನಮ್ಮ ಮನೆಯವರು ಚಾ ಬಿಸ್ಕಿಟ್ ತಿಂದು ಹೋಗ್ತಾರತ್ತ. ಆಮೇಲೆ ಈ ಕಡೆ ಹಾಲು ಕಾಯಿಸ್ಬೇಕು, ಅದೆಲ್ಲ ರೆಡಿ ಮಾಡ್ಬೇಕೀಗ ನೈವೇದ್ಯಕ್ಕೆ.
ಈಗ ಅದು ದಪಾಟಿ ಮಾಡಕ್ಕೆ ನೋಡ್ರಿ, ನಾನು ಸೌಂತಿಕಾಯಿ ಹರ್ಚ್ಕೊಳಕತ್ತೀನಿ. ಒಂದು ಎರಡೇ ಸೌಂತಿಕಾಯಿ ತೊಗೊಂಡಿನಿ. ಸೊ ಅದನ್ನು ಈ ತುರಿಮಣಿಲೇ ಹೆರ್ಚ್ಕೊಂಡು ಈಗ ನೆಕ್ಸ್ಟ್ ಮಿಕ್ಸಿ ಜಾರ್ ಒಳಗೆ ನೋಡ್ರಿ, ಅದಕ್ಕೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಸೊ ಇಷ್ಟೆಲ್ಲ ಹಾಕಿ ಈಗ ಮಿಕ್ಸಿ ಮಾಡಿಕೊಂಡು ಕಡ್ಲಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ನಾದ್ಕೋಬೇಕು ನೋಡ್ರಿ. ತಾಲಿಪಟ್ಟಿ ಮಾಡಕ್ಕೆ ತಾಲಿಪಟ್ಟಿನೂ ಅಂತಾರೆ, ದಪಾಟಿನೂ ಅಂತಾರೆ. ಇದು ನಾಗಪ್ಪಗೆ ಎಡಿ ಹಿಡಿಬೇಕಂತ, ಸೊ ಹಂಗಾಗಿ ಮಾಡಾಕತ್ತೀನಿ. ಆಮೇಲೆ ಅದ್ರ ಜೊತೆ ಉಸುಳಿ ಪಲ್ಯ ಮಾಡ್ಬೇಕು ನೋಡ್ರಿ. ಮಾಡೋರು ಮಾಡ್ತಾರೆ ಉಸುಳಿ ಪಲ್ಯ, ಇಲ್ಲಾಂದ್ರೆ ಬರೀ ದಪಾಟಿ ಅದು ಮಾಡಿ ಅನ್ನ ಅದು ಎಡಿ ಹಿಡಿತಾರೆ. ಸೊ ನಾವು ಉಸುಳಿನೂ ತರ್ಸೀನಿ, ನಮ್ಮ ಮನೆಯವ್ರು ಹೋಗಿದ್ರು ಹೊರಗೆ ತರ್ಸೀನಿ. ಸೊ ಉಸುಳಿ ಪಲ್ಯ ಇದು ಎರಡು ಮಾಡಾತೀನಿ. ಆಮೇಲೆ ನೋಡ್ರಿ ಇಲ್ಲಿ ನನ್ನ ಮಗ ಕೆಳಗಿನ ಅವಿ ಬಂದಾಳ, ಋತಿಕಾ ಅಂತೇಳಿ ಆಕಿನ ಹೆಸರು. ಸೊ ಆಕಿ ಜೊತೆ ಆಟ ಆಡ್ಕೋತ ಕೂತ ನೋಡ್ರಿ. ಯಾರೇ ಅವ್ನ ಜೊತೆ ಇದ್ರೆ ನನಗೇನು ಕಾಡಂಗಿಲ್ಲವ, ಯಾರೂ ಇರ್ಲಿಕ್ಕೆ ನಾ ಒಬ್ಬೇಕೆ ಇದ್ದೆ ಅಂದ್ರೆ ಮುಗೀತ್ರಿ, ನನ್ನ ಬೆನ್ನೇ ಬಿಡಲ್ಲ. ಸೊ ಈಗ ಬಂದಾಳ ಅಂತ ನನಗೂ ಚಲೋ ಆಯ್ತು ನೋಡ್ರಿ. ಅವರಿಬ್ರು ಗಾಡಿ ಆಟ ಆಡ್ಕೋತ ಕೂತಾರ ಮತ್ತು ನಿಮ್ಗೆಲ್ಲರಿಗೂ ಹಾಯ್ ಮಾಡಾಕತ್ತಾರ.
ಈಗ ನೋಡ್ರಿ ಇದ್ರಾಗ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು ಹಾಕೀನಿ. ಅದೆಲ್ಲ ಚಂದ ಮೊದಲು ಮಿಕ್ಸ್ ಮಾಡ್ಕೋಬೇಕೆಲ್ಲ. ಉಪ್ಪು ಅದೆಲ್ಲ ಮಿಕ್ಸಿ ಮಾಡಿದ್ವಲ್ಲ ಅದನ್ನು ಸೌತೆಕಾಯಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಾಗನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ನಾದ್ಕೋಬೇಕು ರೀ. ಚಪಾತಿ ಹಿಟ್ಟು ಹೆಂಗಿರ್ತದೆ ನೋಡಿ, ಅದ್ರಕ್ಕಿಂತ ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕು.
ಈಗ ನಾದ್ಕೊಂಡಿದ್ದಾಗೈತೆ ನೋಡ್ರಿ. ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ನೆನೆನ ತಾನೇ ಅಳಸಾಗ್ತದೆ, ಹಂಗಾಗಿ ಗಟ್ಟಿ ನಾದ್ಕೋರಿ.
ಅನ್ ಹಾಯ್ ಫ್ರೆಂಡ್ಸ್, ಹಿಡಿಬೇಡ ಬಿಡು, ಅಲ್ಲೇ ಇರಲಿ ಅಲ್ಲೇ ಇರಲಿ. ನೋಡ್ರಿ ಉಸುಳಿ ಹುರಿಯಾಕಿಟ್ಟಿನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಮಾಡ್ತಾರೆ ಒಬ್ಬೊಬ್ಬರು, ಅದು ಕಚ್ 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 ಹತ್ತತಾವ್ರಿ ಬಾಯಾಗ. ಸೊ ನಾವು ಸ್ವಲ್ಪ ಹುರ್ಕೋತೀವಿ ಯಾವಾಗೂ. ಈ ಕಡೆ ಎಲ್ಲ ಉಳ್ಳಾಗಡ್ಡಿ ಎಲ್ಲ ರೆಡಿ ಮಾಡ್ಕೊಂಡಿನಿ. ಒಂದೆರಡು ಒಂದು ಮೂರು ನಾಲ್ಕು ಎಸಳ ಬೆಳ್ಳುಳ್ಳಿ ಹಾಕ್ತೀನಿ ರೀ ಇದ್ರಾಗ ನಾನು. ಮತ್ತು ಈ ಕಡೆ ನೋಡ್ರಿ ಅನ್ನನೂ ಮಾಡ್ಕೊಂಡಿನಿ, ಅನ್ನ ಮೊಸರು ಎಡೆ ಹಿಡಿಬೇಕು, ಆಮೇಲೆ ಉಸುಳಿ ಪಲ್ಯ ದಪಾಟಿ ಎಡೆ ಹಿಡಿಬೇಕು. ಸೊ ಈಗ ಆಲ್ಮೋಸ್ಟ್ ಎಲ್ಲ ಆಗೈತಿ, ಈಗ ದಪಾಟಿ ಒಂದೇ ಮಾಡೋದೈತಿ. ಸೊ ಬರೀ ಪಟ ಪಟ ಮಾಡೋನು.
ಈಗ ನಾ ಉಸುಳಿ ಪಲ್ಯ ಒಗ್ಗರಣೆ ಹಾಕೊಳಕತ್ತೀನಿ ನೋಡ್ರಿ. ಅದೊಂದಾದ್ರೆ ಮುಗಿತು, ಆಮೇಲೆ ಒಂದು ಸ್ವಲ್ಪ ದಪಾಟಿ ಅಷ್ಟೇ ಮಾಡ್ಕೊಂಡ್ಬಿಡೋದೈತಿ. ದೇವ್ರ ಎಡಿ ಪೂರ್ತಿಗೆ ಅಷ್ಟೇ ಮಾಡತ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಯಾವಾಗ ಬರ್ತಾರಲ್ಲ ಅವಾಗ ಮತ್ತೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ಇದು ಉಸುಳಿ ಪಲ್ಯಗೆ ಏನಿಲ್ಲ ನೋಡ್ರಿ, ಸ್ವಲ್ಪ ಸಾಸ್ವೆ ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಸೊ ಇಷ್ಟೆಲ್ಲ ಹಾಕಿ ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ನಾ ಅದ್ರಾಗ ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತೀನಿ, ಅಂದ್ರೆ ಮಸ್ತ್ ಆಗ್ತದೆ ಉಸುಳಿ ಪಲ್ಯ. ಸೊ ಹಾಕಿ ಮುಚ್ಚಿಟ್ಬಿಡೋದು ಒಂದು ಐದು ನಿಮಿಷದವರೆಗೂ ಪಲ್ಯ ರೆಡಿ ಆಗಿಬಿಡ್ತದೆ. ಆ ಕಡೆ ದಪಾಟಿನೂ ಮಾಡ್ಕೊಂಡ್ಬಿಡ್ತೀನಿ ರೀ ಎರಡು. ಮತ್ತು ಈ ಲಾಗ್ ನಾನು ಒಂದು ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ ನೋಡ್ರಿ. ಹಬ್ಬ ಮುಗಿದು ಆಲ್ರೆಡಿ ಎರಡು ಮೂರು ದಿನ ಆಗೈತಿ, ಬಟ್ ಇವಾಗ ಎಡಿಟ್ ಮಾಡಿ ಹಾಕಾಕತ್ತೀನಿ. ನಿಮಗೂ ಗೊತ್ತೇ ಇರ್ತದೆ ಹಬ್ಬ ಅಂದಮೇಲೆ ಮನ್ಯಾಗ ಎಷ್ಟೆಲ್ಲ ಕೆಲಸ ಇರ್ತಾವ ಅಂಥೇಳಿ. ಸೊ ನಾನು ಒಬ್ಬಾಕೆ ಇರ್ತೀನಿ ಮನೆಯೊಳಗೆ, ನನ್ನ ಮಗನ ಜೊತೆ ಕೆಲಸ ಮಾಡೋದು ತನ ನನಗೆ ಟೈಮ್ ಹೋಗ್ಬಿಡ್ತದ್ರಿ. ಹಂಗಾಗಿ ಯಾವುದೋ ವಿಡಿಯೋ ಎಡಿಟ್ ಮಾಡಿ ಹಾಕೋಕೆ ಆಗಾಕತ್ತಿಲ್ಲ. ಸೊ ಒಂದೊಂದು ಅಪ್ಲೋಡ್ ಮಾಡಾಕತ್ತೀನಿ. ಈಗ ನೋಡ್ರಿ, ಇದು ಒಳಗಿನ ಹಾಲು ಇವತ್ತು ಎರ್ದೀವಿ, ಸೊ ಅದ್ರ ವಿಡಿಯೋ ಅಪ್ಲೋಡ್ ಮಾಡೀನಿ. ಈಗ ನಾಳೆ ವಿಡಿಯೋ ಒಳಗೆ ನಾನು ಹೊರಗಡೆಯಿಂದ ಹಾಲು ಯಾವ ರೀತಿ ಎರಿತೀವಿ ಹೋಗಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೇನೆ ಇನ್ನೊಂದು ಹೊಸ ವ್ಲಾಗ್ನೂ ಶೇರ್ ಮಾಡ್ಕೋತೀನಿ ಅಂತ ನಾಳೆ ವಿಡಿಯೋ ಒಳಗೆ. ಅದಕ್ಕಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ನೋಡ್ರಿ, ಇಲ್ಲಿ ಅದು ತಾಲಿಪಟ್ಟಿ ಮಾಡಾಕ ನಾನು ಹೋಳಿಗೆ ತಗಡಿ ಇರ್ತದಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನೆಲ್ಲ ತಟ್ಕೊಳಕತ್ತೀನಿ ರೀ. ಅವು ಸಣ್ಣ ಸಣ್ಣದು ಮಾಡ್ಕೋತೀನಿ ನೋಡ್ರಿ ತಾಲಿಪಟ್ಟಿ, ಭಾಳ ಏನು ದೊಡ್ಡ ಮಾಡಂಗಿಲ್ಲ. ಅದ್ರೊಳಗೆಲ್ಲ ಸೌತಿಕಾಯಿ ಅದು ಹಾಕಿರ್ತೀವಲ್ಲ, ಹರಿತಾವ, ಹಾಗಾಗಿ ಸಣ್ಣ ಸಣ್ಣನೇ ಮಾಡ್ಕೋಬೇಕು.
ಈಗ ನೋಡ್ರಿ ಇದೆಲ್ಲ ಎಡಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿನಿ. ದಪಾಟಿ, ಅನ್ನ, ಮೊಸರು, ಉಸುಳಿ ಪಲ್ಯ. ಸೊ ಬರೀ ಎಡಿ ಹಿಡಿನ.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಎಡಿನೂ ಹಿಡ್ದೆ. ಸೊ ನಾವು ಇವತ್ತಿನ ದಿನ ನಾಗಪ್ಪನಿಗೆ ಹಾಲೆರ್ದ್ವಿ, ಎಲ್ಲನೂ ಮಾಡಿದ್ವಿ. ಪಂಚಮಿ ಹಬ್ಬನ ನಮ್ಮ ಮನೆಯೊಳಗೆ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಇದಾಗ ನಾ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ, ನನ್ನ ಮಗ ಹಠ ಮಾಡತ್ತಿದ್ದ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.